ಮತ್ತೆ ಕರೀತಾರಂತೆ.
ವಿಷಯವನ್ನು ನಾವು ಈಗ ಮಾತಾಡ್ತೇವೆ, ನೀವೀಗ ದಯವಿಟ್ಟು ಹೋಗಿ ಆಮೇಲೆ ಏನು ಇದೆ
ಮತ್ತೆ
ಆಯ್ತಾ?
ಸರಿ ಸರಿ.
ಒಂದು ನಿಮಿಷ ಕೇಳಬೇಕು. ನೀವು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಬೇಡ. ಒಂದು ನಿಮಿಷ ನೋಡಿ, ನಾವು ಸುಮ್ಮನೆ ಬೊಬ್ಬೆ ಹಾಕಿದ ಕೂಡಲೇ ಏನು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಕಾನೂನು ಪ್ರಕಾರ ಒಬ್ಬ ಜನಪ್ರತಿನಿಧಿಯಾಗಿ ಹರೀಶ್ ಪೂಂಜರು ಕಾನೂನಿನಲ್ಲಿ ಸರಿ ಇದೆ. ಅದರ ಬಗ್ಗೆ ಯಾವುದೇ ವಿಚಾರಣೆಗೂ ಒಂದು ನೋಟಿಸು ಕೊಡದೆ ಅರೆಸ್ಟ್ ಮಾಡುವ ಹಾಗಿಲ್ಲ. 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವ ಅಪರಾಧಗಳಲ್ಲಿ ಎಲ್ಲದರಲ್ಲಿಯೂ ನೋಟಿಸ್ ಕೊಡಬೇಕು. ಈಗ ಒಂದು ಕೇಸಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ಕೇಸಿಗೆ ಇನ್ನು ನೋಟಿಸೇ ಕೊಟ್ಟಿಲ್ಲ. ನೋಟಿಸ್ ಕೊಡದೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಅವಕಾಶ ಇಲ್ಲದೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತಹ ಅಪರಾಧಗಳಲ್ಲಿ ನೇರವಾಗಿ ಅರೆಸ್ಟ್ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾನೂನು ನಮಗೆ ರಕ್ಷಣೆ ಕೊಡ್ಲಿಕ್ಕಿದೆ. ದಯವಿಟ್ಟು ನಾವು ಗೊಂದಲಗಳನ್ನು ಸೃಷ್ಟಿ ಮಾಡುವುದು ಬೇಡ. ದಯವಿಟ್ಟು ಹೊರಗಡೆ ಇರುವ, ಶಾಂತವಾಗಿರುವ, ಏನು ತೀರ್ಮಾನ ಏನು ಮಾಡ್ತಾರೆ? ತೀರ್ಮಾನ ನೋಡಿ, ಎರಡು ರೀತಿಯಲ್ಲಿ ಕಾನೂನಿನ ವಿಚಾರಗಳಿಗೆ ಸಂಬಂಧಪಟ್ಟ ವಿಮರ್ಶೆ ಮಾಡಿ ಪಕ್ಷ ಮತ್ತು ಪಕ್ಷದ ನಾಯಕ
ಇನ್ಕ್ಲೂಡಿಂಗ್ ಶಿವರಾಮ್ ಜೊತೆಗೂಡಿ ಕೋಡ್ ಆಫ್ ಕಂಡಕ್ಟ್ ವೈಲೇಟ್ ಮಾಡಿ ಭಾರತ್ ಬಿಡಿ ನೋಡಿ, ಫೋಟೋಸ್ ನೋಡಿ, ನೋಡಿ ಸರ್ ನೀವು.
ಪಕ್ಷದ ಚಿಹ್ನೆ ಕೂಡ ಇದೆ. ಪಕ್ಷದ ಚಿಹ್ನೆ ಕೂಡ ಇದೆ.
ಪ್ರಶ್ನೆ ಉತ್ತರ ಮಾಡಕ್ಕೆ ನಾನು ಬಂದಿಲ್ಲ.
ದೊಡ್ಡ ಜನ ಅಂತ ಹೇಳುದಲ್ಲ.
ಪಕ್ಕ ನೆನಪಾತ ನೀರು ಐತಿದೆ.
ಹೊರಗೆ ಹೋಗ್ಬೇಕು.
ಘೋಷಣೆ ಮಾಡಿ, ಘೋಷಣೆ.
ಲಾಯರ್ ಬಿಟ್ಟು ಎಲ್ಲರೂ ಹೊರಗೆ ಹೋಗ್ಬೇಕು. ನಮ್ಮ ಭಾವನೆಗಳನ್ನು ಸುಮ್ಮನೆ ನೋವಿದೆ, ನಮಗೆಲ್ಲರಿಗೂ ನೋವಿದೆ. ಆ ನೋವನ್ನು ಹಿಡ್ಕೊಂಡು ನಾವು ಮತ್ತೊಂದು ಮಾಡಿದ್ರೆ ಇನ್ನಷ್ಟು ಕಿರಿಕಿರಿಗಳನ್ನು ಸೃಷ್ಟಿ ಮಾಡೋದು ಬೇಡ. ನಾವು ಒಂದು ಶಿಸ್ತಿನ ಪಕ್ಷದ ಕಾರ್ಯಕರ್ತರು, ಪಕ್ಷದ ನಿರ್ದೇಶನಕ್ಕೆ, ನಾಯಕರ ನಿರ್ದೇಶನಕ್ಕೆ ಸರಿಯಾಗಿ ನಾವು ನಡೆಯುವ, ಏನು ತೊಂದರೆ ಇಲ್ಲ. ದಯವಿಟ್ಟು ಈಗ ನಾವು ಹೊರಗಡೆ ಇರುವ.
ಸ್ಟೇಷನ್ ಮಾಡುವಾಗ ಆನಂದ್ ಪೊಲೀಸ್ MLA ಅವರು ಮೊನ್ನೆ ಹೇಗೆ ಸ್ಟೇಷನ್ ನಮ್ಮ ಕಾರ್ಯಕರ್ತನನ್ನು ಯಾಕೆ ಅರೆಸ್ಟ್ ಮಾಡಿ ಕೇಳಿದ್ರು, ಸ್ಟೇಷನ್ ನಿಮ್ಮ ಅಪ್ಪ ಅಂತ ಕೇಳಿದಕ್ಕೆ ನಿಮ್ಮ ಪೊಲೀಸ್ ಸ್ಟೇಷನ್ ಒಬ್ಬ ಪೊಲೀಸ್ ವೈಯಕ್ತಿಕ ಸ್ಟೇಟಸ್ ಹಾಕಿದ್ದಾನೆ, ಸ್ಟೇಷನ್ ನಿಮ್ಮ ಅಪ್ಪ ಅಂತ ಕೇಳಲಿಕ್ಕೆ ನಿನ್ನ ಅಪ್ಪ ಏನಲ್ಲ ಅಂತೇಳಿ ಆನಂದ್ ಎಂಬ ಪೊಲೀಸನ್ನು ಹಾಕಿದ್ದಾನೆ. ಎಲ್ಲ ಕಾರ್ಯಕರ್ತರು ತಗೊಳ್ಳಿ ಸರ್, ನಾನು ಕೊಡಿ ಅಂತ ಹೇಳಿ ಆನಂದ್ ಸರ್ ಇಲ್ಲೇ ಇದ್ದಾರೆ. ನೀವು ಬಂದ ನಮ್ಮ MLA ಹಾಕಿ ಸರ್, ನಮ್ಮ MLA ನೋಡಿ ನಾವಿದ್ದೆ, ನಮ್ಮ ಜೊತೆ ಅವರಿಗೆ ನಾವಿರ್ತೇವೆ.
ಅರೆಸ್ಟ್ ಆಗ್ಲಿಕ್ಕೆ ರೆಡಿ ಇದ್ದೇವೆ. ಅದು ಹೇಳ್ಬೇಡಿ ಸರ್, ಅದು ಹೇಳ್ಬೇಡಿ, ಅದು ಹೇಳ್ಬೇಡಿ. ಅವ್ರು ಏನ್ ಹೇಳಿದಾರೆ ನಾವು ತಿಳ್ಕೊಂಡಿದ್ದೇವೆ. ನಾವು ನಿಮ್ಮನ್ನು ಕರ್ಕೊಂಡು ಹೋದರೆ ಬಿಡು ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ತಾವು ಹೇಳಿದ್ದೀರಿ.
ಮತ್ತೆ ಇನ್ನೊಂದು, ಹೀಗೆ ಕಾದು ಕೂತ್ಕೊಳ್ಳೋದು ಒಬ್ಬನ ಮನೆಯಲ್ಲಿ ಕೂಡ ಇಲ್ಲಿಗ ಇದು ಚೆಕ್ ಪೋಸ್ಟ್ ಅಲ್ಲ, ಅದು ನೋಡಿ ನೀವು ಮೆಮೊ ಕೊಡಿ, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ.
ನಿಮ್ಮನ್ನು ಕರ್ಕೊಂಡೇ ಹೋಗುದು
ಇಷ್ಟೇ ಹೇಳುದು ನಾನು.
ಅರೆಸ್ಟ್ ಮೆಮೊ ರೆಡಿ ಮಾಡಿ, ಅರೆಸ್ಟ್ ಮೆಮೊ
ಹೀಗೆ ನೀವು ಇಲ್ಲಿ ಸ್ಟೇ ಪುಟ್ಟು ಮಾಡುದುಂಟಲ್ಲ, ಧರಣಿ ಸತ್ಯಾಗ್ರಹ, ಇದು ಸರಿಯಲ್ಲ.
ಇಲ್ಲ, ಅರೆಸ್ಟ್ ಮೆಮೊ ಕೊಡಿ ಸರ್, ನಾವು ರೆಡಿ ಅಂತ ಕೊಡಿ, ನಾವು ರೆಡಿ, ನಾವು ready,
ಅರೆಸ್ಟ್ ಮೆಮೊ ಕೊಡಿ ಅಲ್ಲ, ಯಾಕೆ ಜನ ಸೇರಿಸ್ತೀರಿ? Give us arrest memo.
ನಾವು ರೆಡಿ, ಏನು ತೊಂದರೆ ಇಲ್ಲ.
ಹಾ,
ಯಾಕಂದ್ರೆ ಕಾನೂನನ್ನು ತಪ್ಪಾಗಿ ಪೊಲೀಸ್ ಇಲಾಖೆ ಯಾರೋ ಪ್ರೆಷರಿಗೊಳಗಾಗಿ ಕಾನೂನನ್ನು ಮೀರಿ ಯಾವುದು ಅವರಿಗೆ ಇಷ್ಟ ಬಂದ ದಾರಿಯಲ್ಲಿ ಕಾನೂನನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಇಂಟರ್ಪ್ರಿಟ್ ಮಾಡಿ ನೀವು ಕಾನೂನು
ಅವ್ರು not saviours, they are not saviours. ಯಾರೆಲ್ಲ ಇನ್ವಾಲ್ವ್ ಆಗ್ತೀರಿ ಈ ಅರೆಸ್ಟ್ ಅಲ್ಲಿ ಅವರಿಗೆಲ್ಲ ಸಮಸ್ಯೆ ಇದೆ.
ಕಾನೂನಿನ ಪ್ರಕಾರ ನಾವು ಮಾಡಿದ್ದೇವೆ, FIR ಇದೆ, ಅರೆಸ್ಟ್ ಮಾಡಿದಂತ ಹಳ್ಳಿ ಜನಗಳನ್ನು ಯಾರೋ ಏನು ಗೊತ್ತಿಲ್ಲದ ಅನ್ಎಜುಕೇಟೆಡ್ ಹೇಳ್ಬೋದು, ಅವರಿಗೂ ಗೊತ್ತು.
ನಿಮ್ಮ higher ups, you will be primarily held liable, number one. ಒಂದು ವೇಳೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಥವಾ ಬೇರೆ ಯಾರೇ ನಿಮ್ಮನ್ನು ಅಥರೈಸ್ ಮಾಡಿದ್ದು ಅಂತ ಹೇಳಿದ್ರೆ ಆ ಪ್ರಕಾರವಾದರೂ ಅವರು ಕೂಡ liable for action. Nobody is going to be spared from the consequences of illegal detention or arrest. ಇದು ಮೋಸ್ಟ್ ಇಂಪಾರ್ಟೆಂಟ್. ನಾನು ಅದಕ್ಕೆ ಬೇಕಾಗಿ ಬಂದ ನಮಗೆ ಫೋನ್ನಲ್ಲಿ ಹೇಳಿದೆ, but I leaving all my cases in Mangalore, I came. ಯಾಕಂದ್ರೆ ಅನ್ಯಾಯ ಆಗಬಾರ್ದು. ಏನು ಅಫೆನ್ಸ್ ಇದೆ ಇಲ್ಲಿ? Aforesaid shall not apply to the cases under section 498A of IPC or section 4 of Dowry Prohibition Act. The case in hand, but also such cases. ಸರಿ ನೆನ್ಪಿಟ್ಟು But also such cases where offence is punishable with imprisonment for a term which may be less than 7 years or which may extended to 7 years. Less than ಆಗಲಿ, 7 ವರ್ಷವೇ ಇರಲಿ, whether with or without fine. We direct that a copy of judgment be forwarded to the Chief Secretaries as also the Director Generals of Police of all the state governments and union territories and Registrar General of all the High Courts for onward transmission and ensuring its compliance. By order dated 31st October 2013, this court has so and so, so and so. So authorizing ಅಂದ್ರೆ ಇದು ಪ್ರೀ ರಿಕ್ವಿಸಿಟ್ ಅಂತ ಹೇಳ್ತಾರೆ ಇಂಗ್ಲಿಷ್ ಇದರಲ್ಲಿ, ಲೀಗಲ್ ಲ್ಯಾಂಗ್ವೇಜ್ ಅಲ್ಲಿ. ಅಂದ್ರೆ ಯಾವುದೇ ಒಂದು offence punishable less than 7 years ಅಂತ ಹೇಳಿದ್ರೆ, you should obtain authorisation in writing from the magistrate. ನೀವು ಅವರಿಗೆ ಒಂದು ವರದಿ ಸಲ್ಲಿಸಬೇಕು, ಯಾಕೆ ಅರೆಸ್ಟ್ ಮಾಡಲೇಬೇಕು ಅಂತ. ಆಯ್ತಾ? ಓದ್ತೇನೆ. Magistrate, while authorizing detention of the accused, shall peruse the report furnished by the police officer in terms aforesaid, and only after recording his satisfaction the magistrate will authorize the detention. ನೀವು ಹೇಳ್ತಿರಲ್ಲ, ಅರೆಸ್ಟ್ ಎಲ್ಲ ವಶಕ್ಕೆ ತೆಗೆದುಕೊಳ್ಳುವುದು, ವಶಕ್ಕೆ ತೆಗೆದುಕೊಳ್ಳುವುದು ಅಂತ ಹೇಳುದು ಶಬ್ದ ಪ್ರಯೋಗ ಮಾಡ್ತೀರಿ ಪೊಲೀಸ್ನವರು. ವಶಕ್ಕೆ ಕೂಡ ತಗೊಳ್ಳಿಕ್ಕೆ ಆಗುದಿಲ್ಲ. Detention, you have no right unless you are authorized by the learned magistrate. Then, decision not to arrest an accused be forwarded to the magistrate within 2 weeks from the date of institution of the case with a copy to the magistrate, which may be extended by the superintendent of police of the district for the reasons to be recorded in writing. Notice of appearance in terms of section 41A of CRPC be served on the accused with 2 weeks from the date of institution of the case, which may be extended by superintendent of police of the district for the reason to be recorded in writing. ಒಂದು ನೋಟಿಸ್ ಕೊಡಬೇಕು. That is most important. Then, failure to comply with the direction aforesaid shall, apart from rendering the police officer, it is very important, apart from rendering the police officers concerned liable for departmental action, they shall also be liable to be punished for contempt of court to be instituted before the High Court having territorial jurisdiction. Contempt ಕೂಡ ಆಗ್ತದೆ ನಿಮಗೆ. Authorizing detention without recording reasons as aforesaid by the judicial magistrate concerned. ನೋಡಿ, ಒಂದು ವೇಳೆ ನಿಮ್ಮ ರಿಪೋರ್ಟ್ ಅನ್ನು ಸರಿಯಾಗಿ ನೋಡದೆ ಮ್ಯಾಜಿಸ್ಟ್ರೇಟ್ ಅಲ್ಲಿ ಅಥರೈಸ್ ಮಾಡಿದ್ರೆ ಮ್ಯಾಜಿಸ್ಟ್ರೇಟ್ ಏನಾಗಬೇಕು ಅಂತ ಹೇಳ್ತಾರೆ Supreme Court constitution bench. Authorizing the detention without recording reason as aforesaid by the judicial magistrate concerned shall be liable for department action by the appropriate court.
We the state governments to instruct its police officers not to automatically arrest when a case under section so and so is registered, but to satisfy themselves about the necessity for arrest under the parameters laid down above, flowing from section 41 of CRPC. All the police officers be provided with a checklist containing specified sub-clauses under sections 41, subclause 1, B and 2. The police officer forward the checklist duly filed and furnish the reasons and materials which necessitated the arrest while forwarding slash producing the accused before the magistrate for further attention. The magistrate while
video ಮಾಡತ್ತಿದ್ರೆ ನೀವು.
ಬನ್ನಿ ಬನ್ನಿ.
ಸರ್ಕಾರ ಇತ್ತು, ನಮ್ಮ MLA ಯಾವುದೇ ಕಾರಣಕ್ಕೆ ದ್ವೇಷ ರಾಜಕಾರಣ ಮಾಡಿಲ್ಲ. ಆದರೆ ಇವತ್ತು ಕೇವಲ ಗವರ್ಮೆಂಟ್ ಅವರು ಇದೆ ಅಂತ ಹೇಳುವ ಕಾರಣಕ್ಕೋಸ್ಕರ ಈ ರೀತಿ ದ್ವೇಷ ರಾಜಕಾರಣ ಮಾಡೋದನ್ನು ನಾವು ಬೆಳ್ತಂಗಡಿಯ ಜನತೆ ಯಾವುದೇ ಕಾರಣಕ್ಕೂ ನಾವು ಸಹಿಸುವುದಿಲ್ಲ. ಅವರ ಬಂಧನ ಮಾಡಲಿಕ್ಕೆ ನಾವು ಖಂಡಿತ ನಾವು ಅವರ ಬಂಧನವನ್ನು ಉಗ್ರವಾಗಿ ಹೋರಾಟ ಮಾಡ್ತೇವೆ. ಅವರನ್ನು ಬಂಧಿಸಬೇಕಾದ್ರೆ ಫಸ್ಟ್ ನಮ್ಮನ್ನು ಬಂಧಿಸಬೇಕು. ಬೆಳ್ತಂಗಡಿ ತಾಲೂಕಿನ ಜನತೆಯನ್ನು ಬಂಧಿಸಿ ಆನಂತರ ಅವರನ್ನು ಬಂಧಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಇದನ್ನು ಖಂಡಿತವಾಗಿ ಉಗ್ರವಾಗಿ
ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡೋಕೆ best location Sheetal Garden Restaurant, Ujire. Boarding and lodging ಹಾಗೂ ಬಾರ್ ಫೆಸಿಲಿಟಿ, ವಿಶಾಲವಾದ ರೂಮ್ಸ್ ಜೊತೆ 24x7 ಬಿಸಿ ನೀರಿನ ವ್ಯವಸ್ಥೆ, ಎಸಿ ಹಾಗೂ non AC rooms, deluxe rooms, suite rooms, ಶುಭ ಸಮಾರಂಭಗಳಿಗೆ ಸುಸಜ್ಜಿತ party hall, open roof garden, multi cuisine food and catering ವ್ಯವಸ್ಥೆ ಇರಲಿದೆ. ಎಲ್ಲ ಸೌಕರ್ಯಗಳು ಒಂದೇ ಕಡೆ, ಅದು ನಮ್ಮ ಶೀತಲ್ ಗಾರ್ಡನ್ ಅಂಡ್ ರೆಸ್ಟೋರೆಂಟ್ ಉಜಿರೆಯಲ್ಲಿ. ರೂಮ್ ಬುಕ್ಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9483051028 ಅಥವಾ 7337708546.